ನಿನ್ನೆ ದಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಾಲ್ಕನೇ ತಾರೀಕು ನಡೆದಂಥ ಈ ಒಂದು ದುರ್ಘಟನೆಯಲ್ಲಿ ಹತ್ತತ್ರ ಐವತ್ತಾರು ಜನ ಗಾಯಗೊಂಡಿರ್ತಕ್ಕಂಥದ್ದಷ್ಟೇ ಅಲ್ಲ, ಹನ್ನೊಂದು ಜನ ಮುಗ್ಧ ಜೀವಗಳು ಇವತ್ತು ಸಾವನ್ನ ಅಪ್ಪಿರ್ತಕ್ಕಂಥ ಒಂದು ವಿಚಾರ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ರಾಜ್ಯದಲ್ಲಿ ಮನೆಯಲ್ಲಿ ಒಂದು ದುಃಖಕರವಾದಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಆದರೆ ನಿನ್ನೆಯ ದಿನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಡೆದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಏನು ಈ ಬೆಂಗಳೂರಿನ ನಗರದ ಕಮಿಷನರ್ ಇರ್ಬೋದು ಅಥವಾ ಸೌತ್ ಡಿವಿಷನ್ನ ಮತ್ತೊಬ್ಬರು ಪೊಲೀಸ್ ಅಧಿಕಾರಿ ಡಿ ಸಿ ಪಿ ಇರ್ಬೋದು, ಎ ಸಿ ಪಿ ಇರ್ಬೋದು, ಅದೇ ರೀತಿ ಕಬ್ಬನ್ ಪಾರ್ಕ್ನ ಹಲವಾರು ಪೊಲೀಸ್ನ ಅಧಿಕಾರಿಗಳನ್ನ ಇವತ್ತು ಸಸ್ಪೆನ್ಷನ್ ಆರ್ಡರ್ನಲ್ಲಿ ಇಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಅತ್ಯಂತ ಖಂಡನೀಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.